ನಾಸ್ತಿ ವಿದ್ಯಾ ಸಮಂ ಚಕ್ಷುಹು, ನಾಸ್ತಿ ಸತ್ಯ ಸಮಂ ತಪಃ. ಅಂದರೆ ವಿದ್ಯೆಗೆ ಸಮನಾದ ಕಣ್ಣಿಲ್ಲ, ಸತ್ಯಕ್ಕೆ ಸಮನಾದ ತಪಸ್ಸಿಲ್ಲ ಅಂತ. ಸತ್ಯವನ್ನು ಹೇಳೋದು ಕೂಡ ಒಂದು ತಪಸ್ಸು. ಕದ್ದಿರೋ ವ್ಯಕ್ತಿಗೆ ಆ ಶಕ್ತಿ ಖಂಡಿತ ಇದೆ ಅನ್ನೋದು ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ. ತಪ್ಪು ಮಾಡಿರೋರು ಇಲ್ಲೇ ಇದ್ದೀರಿ, ಧೈರ್ಯವಾಗಿ ಒಪ್ಕೊಳ್ಳಿ. ಮಾಡಿರೋ ತಪ್ಪನ್ನ ಒಪ್ಕೊಂಡ್ರೆ ಈ ಜಗನ್ಮಾತೆ ಖಂಡಿತ ಕ್ಷಮಿಸ್ತಾಳೆ. ಆದರೆ ಇಂಥ ನೀಚ ಕಾರ್ಯ ಮಾಡಿ ಜನರಿಂದ ಮರೆಯಾಗಿರ್ತೀನಿ ಅಂತ ನೀವು ಅಂದ್ಕೊಂಡ್ರೆ ಪಾಪಕೂಪಕ್ಕೆ ಸೇರ್ತೀರಾ, ಎಚ್ಚರ.
ನಮ್ಮ ಬುದ್ಧಿಗಳು ಎಷ್ಟೆಲ್ಲ ಊರಲ್ಲಿ ನೂರಾರು ಸಮಸ್ಯೆಗಳನ್ನ ಬಗೆಹರಿಸಿದ್ದಾರೆ. ಆದರೆ ಇಂಥ ಕಠಿಣ ನಿರ್ಧಾರ ಇವ್ರು ಯಾವತ್ತೂ ತಗೊಂಡಿರಲಿಲ್ಲ.
ಅಂದ್ರೆ ಅವ್ರಿಗೆ ಇದನ್ನು ಮಾಡಿರೋದು ಯಾರು ಅನ್ನೋದು ಖಂಡಿತ ಗೊತ್ತಾಗಿದೆ ಅಂತಾನೆ ಅರ್ಥ. ನೀವಾಗೆ ಸತ್ಯ ಒಪ್ಕೊಳ್ಳೋಕೆ ಒಂದು ಅವಕಾಶ ಕೊಡ್ತಾ ಇದ್ದಾರೆ ಅಷ್ಟೇ.
ನಮ್ಮ ಬುದ್ಧಿಗಳಿಗೆ ಏನಾದರೂ ಆದ್ರೆ ನೀವೇ ಹೊಣೆ ಆಗ್ತೀರಾ.
ಅಯ್ಯೋ, ಇದೆಂತ ಆಪತ್ತು ಬಂತು ನಮ್ಮೂರಿಗೆ. ದಯವಿಟ್ಟು ಯಾರು ತಪ್ಪು ಮಾಡಿದ್ದೀರಾ ಅಂತ ಒಪ್ಕೊಂಡ್ಬಿಡಿ.
ಅಷ್ಟು ಮಾಡಿದ್ರೆ ನಿಮಗೆ ಒಳ್ಳೇದು ನೋಡಿ.
ನಮ್ಮ ಬುದ್ಧಿಗಳೇ ಅನ್ನ ಆಹಾರ ಸೇವಿಸ್ತಾ ಇಲ್ಲ ಅಂತಂದ್ರೆ ನಮಗೂ ಏನು ಬೇಡ. ಬನ್ನಿ, ನಾವು ಇಲ್ಲೇ ಕೂರೋಣ.
Shri Siddhalingeshwara.